ಹರಿಕಥಾಮೃತ ಸಾರದ 18ನೇದು ಸಂಧಿ ಸರ್ವ ಸ್ವಾತಂತ್ರ್ಯ ಸಂಧಿ. ಈ ಸಂಧಿಯಲ್ಲಿ ತಮಗೆ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ, ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ, ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರನ್ನು ಹೇಳಬೇಕು.
ರಮಾ ರಮಾಕಾಂತ್ ಅಂತ, ನಾಗಡದಿನ್ನಿ.
ಎರಡು ಸಲ ರಮಾ, ರಮಾ ರಮಾಕಾಂತ ಅಲ್ವಾ, ವಿಶೇಷ. ಹಾಂ, ರಮಾ ಅಲ್ಲದೆ ಮತ್ತು ರಮಾಕಾಂತ ಯಜಮಾನ್ರ ಹೆಸರು.
ಯಜಮಾನ್ರ.
ಓಕೆ ಓಕೆ. ಆಮೇಲೆ ನಾಗಡದಿನ್ನಿ.
ನಾಗಡದಿನ್ನಿ ಊರ ಹೆಸರು.
ನಾಗಡದಿನ್ನಿ. ಹಾಂ, ಒಟ್ಟಿನಲ್ಲಿ ಹೆಸರುಗಳೇ ಜಾಸ್ತಿ.
ಹೆಸರುಗಳು ಜಾಸ್ತಿ.
ಹಾಂ, ರಮಾ ಎರಡು ಸಲ. ಓಕೆ ಓಕೆ. ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ? ರೆಡಿ ಇದ್ದೀರಾ?
ಅದೇ.
ಹಾಂ, ರಮಾದೇವಿಯವರನ್ನು ಮನೆಯಾಗಿ ಉಳ್ಳ ಪರಮಾತ್ಮನಿಗೆ ಏನೆಂದಿದ್ದಾರೆ?
ಶುಚಿ ಸದನೆ.
ಹಾಂ, ಶುಚಿ ಸದನ.
ಶುಚಿ ಸದನೆ. ಶುಚಿ ಸದನ.
ಹಾಂ, ಶುಚಿ ಸದನ ಅಂತ ಕರೆದಿದೆ. ಸರಿಯಾದ ಉತ್ತರ. ಹಾಂ, ಇನ್ನು ಎರಡನೇ ಪ್ರಶ್ನೆಗೆ ತಮಗೆ ಬರ್ತಾ ಇದ್ದೇನೆ. ಪರಮಾತ್ಮನು ಬ್ರಹ್ಮೇಶಾದ್ಯರುಗಳಿಗೆ ದೇಹಗಳನ್ನು ಏಕೆ ದಯಪಾಲಿಸುತ್ತಾನೆ?
ಕ್ರೀಡೆಗಳಿಗೋಸ್ಕರ ಮತ್ತು ಅವರವರ ಗತಿಗಳಿಗೋಸ್ಕರ.
ಹಾಂ, ಇನ್ನೊಂದ್ಸಲಿ ಜೋರಾಗಿ ಹೇಳ್ಬಿಡಿ.
ಕ್ರೀಡೆಗೋಸ್ಕರ, ಅವರವರ ಗತಿಗಳಿಗೋಸ್ಕರ ಪರಮಾತ್ಮನು ಗತಿ ಕೊಡುವಂತ.
ಹಾಂ, ಅವರವರಿಗೆ ಗತಿಗಳನ್ನು ಕೊಡುವುದಕ್ಕೋಸ್ಕರ ಅಲ್ವಾ? ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ ನಾವು. ಮೂರನೇ ಪ್ರಶ್ನೆ ತಮಗೆ, ಪರಮಾತ್ಮನಿಗೆ ಯಾರ ಅಪೇಕ್ಷೆ ಇರುವುದಿಲ್ಲ?
ಪರಾಪೇಕ್ಷೆ ಇರಲ್ಲ.
ಪರಾಪೇಕ್ಷೆ ಅಂದರೆ ಪರರಾಪೇಕ್ಷೆ ಯಾರದೂ ಇಲ್ಲ. ರಮಾದೇವಿಯಿಂದ ಏನಾರು ಅಪೇಕ್ಷೆ ಪಡ್ತಾನ ಪರಮಾತ್ಮ?
ಪಡಲ್ಲ ಅಂತಂದ್ರೆ ಯಾರು ಅಪೇಕ್ಷೆ ಪಡಲ್ಲ ಅಂದ್ರೆ ರಮಾದೇವಿ ಪಡಲ್ಲ.
ಅದಕ್ಕೆ ಪರರಾಪೇಕ್ಷೆ ಸರಿಯಾದ ಉತ್ತರ. ಅಂದರೆ ಅವನಿಗೆ ರಮಾದೇವಿ ಅನಗಾಲ ಯಾವಾಗಲೂ ಇರ್ತಾಳೆ ಅಲ್ವಾ, ಜೊತೆಯಲ್ಲೇ ಇರ್ತಾಳೆ. ಅವಳಿಂದ ಏನಾರು ಅವನಿಗೆ ಇದೇನಾ? ಇಲ್ಲ, ಅವರ ಅಪೇಕ್ಷೆನೂ ಇಲ್ಲ ಅಂತ ಹೇಳಿ ಇಲ್ಲಿ ಸ್ಪಷ್ಟವಾಗಿ ನಮಗೆ ಗೊತ್ತಾಗತ್ತಲ್ವಾ.
ಅವರ ಅಪೇಕ್ಷೆನೂ ಇಲ್ಲ.
ಇನ್ನು ತನಯರಿಗೆ ತಾಯಿ ಗತಿ, ಸಸಿಗಳಿಗೆ ಮಳೆಯೇ ಗತಿ, ವನದಲತೆಗಳಿಗೆಲ್ಲ ತರುವೆ ಗತಿಯೋ. ತನಯರಿಗೆ ತಾಯಿ ಗತಿ, ಸಸಿಗಳಿಗೆ ಮಳೆಯೇ ಗತಿ, ವನದಲತೆಗಳಿಗೆಲ್ಲ ತರುವೆ ಗತಿಯೋ. ಸದಕಾಲ ಶಿಷ್ಯರಿಗೆ ಗುರುಚರಣಗಳೇ ಗತಿಯೋ, ಸದಕಾಲ ಶಿಷ್ಯರಿಗೆ ಗುರುಚರಣಗಳೇ ಗತಿಯೋ. ಮುದದಿಂದ ಕರವೇತ್ತಿ ಕೂಗುವೆನು ಪುರಂದರ ದಾಸರೇ ಗತಿಯು ನಮಗೆ. ಕಾಸು ವೀಸವು ಬೇಡದಂಥ ಸಿರಿ ಪುರಂದರ ದಾಸರೇ ದಾಸರೇ ಗತಿಯು ನಮಗೆ. ಈಗ ನೋಡ್ರಿ, ಒಂದು ಏನು ಅಂದ್ರೆ ಪರಮಾತ್ಮ ಸರ್ವತಂತ್ರ ಸ್ವತಂತ್ರ, ನಾವು ಸಿಕ್ಕಾಪಟ್ಟೆ ಅಸ್ವತಂತ್ರರು.
ಸ್ವತಂತ್ರ.
ಇಷ್ಟನ್ನು ತಿಳ್ಕೊಳ್ಳೋದು ಅದನ್ನೇ ದಾಸರಾಯರು ಹೇಳ್ತಾ ಇರ್ತಾರೆ. ಓಕೆ, ಈಗ ಮುಂದಿನ ಒಂದು ಕೊನೆಯ ಪ್ರಶ್ನೆಗೆ ತಮಗೆ ಬರ್ತಾ ಇದ್ದೇನೆ. ಪರಮಾತ್ಮನು ಸರ್ವ, ಮತ್ತೆ ಅದೇ ಬಂತು ನೋಡ್ರಿ, ಯಾಕೆಂದ್ರೆ ಇದು ಇರೋದೇ ಸ್ವಾತಂತ್ರ್ಯ ಸಂಧಿ ಅಲ್ವಾ?
ಸ್ವಾತಂತ್ರ್ಯ
ಯಾರಿಗೆ ಎಷ್ಟು ಕೊಟ್ಟ, ಏನು ಮಾಡದ, ತಾಯಿ ಎಷ್ಟು ಇಟ್ಕೊಂಡ, ಇದು ಅದಲ್ಲದಂಗೆ ಒಂದು ನಾವು ತಿಳ್ಕೊಬೇಕಾಗಿದ್ದು ಅಂದ್ರೆ ಅವನು ಸರ್ವತಂತ್ರ ಸ್ವಾತಂತ್ರ್ಯ, ನಾವು ಬರೀ ಪರತಂತ್ರರು.
ಹೊರತಂತ್ರ.
ಹಾಗೆ ಪರಮಾತ್ಮನು ಸರ್ವ ಸ್ವಾತಂತ್ರ್ಯ ವಿಭಾಗಕ್ಕೆ ಇಟ್ಟುಕೊಂಡಿರುವ ಸ್ವಾತಂತ್ರ್ಯದ ಒಂದು ಗುಣವನ್ನು ಮೊದಲು ಹೇಗೆ ವಿಭಾಗ ಮಾಡಿದನು?
ಅರ್ಧ ಅರ್ಧ ಭಾಗವನ್ನು ಮಾಡಿದ.
ಅರ್ಧ ಅರ್ಧ ಭಾಗ ಮಾಡ್ತಾನೆ.
ಜೋರಾಗಿ ಜೋರಾಗಿ ಹೇಳ್ಬೇಕು.
ಸರಿಯಾದ ಉತ್ತರ.
ಅರ್ಧ ಅರ್ಧ ಭಾಗವನ್ನು ಮಾಡಿದ ಪರಮಾತ್ಮ.
ಎಲ್ಲ ಇದ ಸ್ವಾತಂತ್ರ್ಯ ಗುಣಗಳನ್ನು ಮೊದಲು ಮೊದಲು ಅರ್ಧ ಅರ್ಧ ಮಾಡಿಬಿಡ್ತಾನೆ ಅಲ್ವಾ?
ಅರ್ಧ ಅರ್ಧ.
ಸರಿಯಾದ ಉತ್ತರ. ಎಲ್ಲ ತಾವು ಎಲ್ಲ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಹೇಳಿದ್ರಿ. ಮತ್ತು ತಮ್ಮ ಒಂದು ಏನು ವೈಯಕ್ತಿಕವಾದಂಥ ಒಂದು ಏನಾರು ಸಾಧನೆಗಳು?
ವೈಯಕ್ತಿಕ ಆಸಕ್ತಿ ಅಂದರೆ ಸಾಧನೆಗಳು ಅಂತೇನಿಲ್ಲ, ಹಾಡು ಹಾಡೋದು ಇಷ್ಟ, ಹಾಡು ಹೇಳೋದು.
ಹಾಂ, ಹಾಡು ಹೇಳೋದು. ಹಾಂ ಹಾಂ, ಈ ಸ್ವತಂತ್ರವಾಗಿ ಹೇಳ್ತೀರಾ ಅಥವಾ ಭಜನಾ ಮಂಡಳಿಯಲ್ಲಿ ಜೊತೆಗೆ ಜೊತೆಗೆ?
ಭಜನಾ ಮಂಡಳಿ ಇತ್ತೀಚೆಗೆ ಸೇರ್ಕೊಂಡೆ ಒಂದು ಇಲ್ಲ ಇಂಡಿವಿಜುವಲ್ ಹೇಳ್ತಿರ್ತೀನಿ, ಮನೇಲಿ ಹೇಳ್ತಿರ್ತೀನಿ.
ಹಾಂ, ನೀವು ಇಂಡಿವಿಜುವಲ್ಲು ಹೇಳ್ತಾ ಇರ್ತೀರಿ. ಹಾಂ, ಯಾವ್ದಾರು ಕಾಂಪಿಟೇಷನ್ ಅದ್ರಲ್ಲಿ ಭಾಗವಹಿಸಿ?
ಹಾಂ, ಭಾಗವಹಿಸಿ. ಅದೇ ಭಜನಾ ಮಂಡಳಿ ಇದರಿಂದ ಕಾಂಪಿಟೇಷನ್ ಭಾಗವಹಿಸಿ.
ಹೌದಾ?
ನನ್ನಷ್ಟು ನಾನು ಭಾಗವಹಿಸಿಲ್ಲ, ಸುಮ್ಮನೆ ಹಾಡ್ತೀನಿ ಅಷ್ಟೇ.
ಭಾಗವಹಿಸ್ತಾ ಇರ್ತೀರಿ. ಹಾಂ, ಹೌದಾ? ಹಾಂ, ಎಲ್ಲರ ಜೊತೆಗೆ.
ಎಲ್ಲರೂ ಹಾಡ್ತೀನಿ, ಮನೆಯಲ್ಲೂ ಹಾಡ್ತೀನಿ.
ಓಕೆ. ಹಾಂ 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 ಹಾಂ, ಹೌದು ಹೌದು.
ನನಗೇನು ಚಲೋ ಅನಿಸಿದ್ದನ್ನು ಎಲ್ರಿಗೂ ಹಾಕ್ತೀನಿ, ಕೇಳ್ರಿ ಅಂತ.
ಹಾಂ, ಅಂದ್ರೆ ಹೌದಾ?
ಕಮೆಂಟ್ ಮಾಡ್ತಾರೆ, ಒಳ್ಳೇದು ಚೆನ್ನಾಗಿದೆ ಅಂತ ಹಾಡಿದ್ರೆ ಖುಷಿ ಆಗ್ತದೆ.
ಓಕೆ, ಪ್ರಶ್ನೆಗಳಿಗೂ ಎಲ್ಲ ಸರಿಯಾಗಿ ಉತ್ತರ ಹೇಳಿದರೆ ಅದನ್ನು ಕಮೆಂಟ್ ಮಾಡಕ್ಕೆ ಹೇಳ್ರಿ ನಿಮ್ಮ ಅಲ್ವಾ ಇವ್ರಿಗೆ, ಯಾಕೆಂದ್ರೆ ಅವ್ರಿಗೆ ಲೈಕ್ ಆಗೋದು ಲೈಕ್ ಕೊಡ್ತಾರಲ್ವ ನಿಮಗೆ ಅಲ್ವಾ?
ಇನ್ನೊಂದು ಹಾಡ್ತೀನಿ.
ಅದಕ್ಕೆ ಒಳ್ಳೆಯದು. ತಾವು ಇಲ್ಲಿ ಬಂದು ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದಗಳು.
ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣ ಸರ್ವೇಶ ಸರ್ವಗ ಸಾರ ಭೋಕ್ತ ಸ್ವತಂತ್ರ ದೋಷ ವಿದೂರ ಜ್ಞಾನಾನಂದ ಬಲ ಐಶ್ವರ್ಯ ಗುಣಪೂರ್ಣ. ಮೂರು ಗುಣವರ್ಜಿತ ಸಗುಣ ಸಾಕಾರ ವಿಶ್ವಸ್ಥಿತಿ ಯೋದಯ ಕಾರಣ ಕೃಪ ಸಾಂದ್ರ ನರಹರೆ ಸಲಹೊ ಸಜ್ಜನರ. ನಿತ್ಯ ಮುಕ್ತಳೆ ನಿರ್ವಿಕಾರಳೆ ನಿತ್ಯ ಸುಖ ಸಂಪೂರ್ಣೆ ನಿತ್ಯ ನಿತ್ಯ ಜಗದಾಧಾರೆ ಮುಕ್ತ ಮುಕ್ತ ಗಣ ವಿನುತೆ. ಚಿತ್ತೈಸು ಭಿನ್ನಪವ ಶ್ರೀ ಪುರುಷೋತ್ತಮನ ವಕ್ಷೋ ನಿವಾಸಿನಿ ಭೃತ್ಯವತ್ಸಲೆ ಕಾಯೆ ತ್ರಿಜಗನ್ಮಾತೆ ವಿಖ್ಯಾತೆ. ರೋಮಕೂಪಗಳೊಳು ಪೃಥಕ್ ಪೃಥಗ ಮಹಾಪುರುಷನ ಸ್ವಮೂರ್ತಿಯ ತಾಮರಸ ಜಾಂಡಗಳ ತದ್ಗತ ವಿಶ್ವರೂಪಗಳ ಶ್ರೀ ಮಹಿಳೆ ರೂಪಗಳ ಗುಣಗಳ ಸೀಮೆಗಾಣದೆ ಯೋಚಿಸುತ್ತ ಮಮ ಸ್ವಾಮಿ ಮಹಿಮೆಯದೆಂತುಟೆಂದಡಿಗಡಿಗೆ ಬೆರಗಾದೆ. ಒಂದ ಜಾಂಡದೊಳೊಂದು ರೂಪದೊಳೊಂದವಯವದೊಳೊಂದು ನಖದೊಳ ಗೊಂದು ಗುಣಗಳ ಪಾರಗಾಣದೆ ಕೃತ ಪುಟಾಂಜಲಿಂ. ಮಂದಜಾಸನ ಪುಳಕ ಪುಳಕಾನಂದ ಬಾಷ್ಪ ತೊದಲು ನುಡಿಗಳಿಂ ಇಂದಿರಾವಲ್ಲಭನ ಮಹಿಮೆ ಗಭೀರ ತರವೆಂದ.